ಕಮಲದ ಹೂ ಐತ್ ನೋಡ್ರಿ ಅಲ್ಲಿ ಆ ಸೈಡ್ ಅಲ್ಲೈತ್ ನಾ ಹೂ ಫುಲ್ ಎಲ್ಲ ಕಮಲ. ವಾವ್, ಅಲ್ಲಿದೆ ನೋಡಿ ಕಮಲ ಕಮಲ ಅಲ್ಲಿದೆ, ಆ ಸೈಡ್ ಇದೆ, ಅಲ್ಲಂತೂ ಫುಲ್ ಇದೆ. ನಗಲು ನೂರಾರು ಸುಮ ಸೇರಿ ನನ್ನ ನರಿದಂ.
ಮೊಬೈಲ್ ಕಸ್ಕೊತ ಒಂಥರ ಡಿಫ್ರೆಂಟ್.
ಕಸ್ಕೊಂಡು ಗಿಸ್ಕೊಂಡನ ನೋಡ್ತೀರಿ.
ನೋಡಾಕ
ಆಗುಂಬೆಯ ಪ್ರೇಮ ಸಂಜೆಯ ಆಗುಂಬೆ ಸ್ಪಾಟ್ ನೋಡ್ರಿ ಇದು.
ಇರಿ ಮಂಗೆ ತೋರ್ಸ್.
ತಗೊಂಡು ಹೋಗ್ತಾನ ಅವನಿಗೇನು ಹಣ್ಣು ತಿನ್ಸ ಏನೂ ತಂದಿಲ್ಲ. ಸಾರಿ ಮಂಗೋ. ಸ್ವರ್ಗ.
ಈ ಥರ ಮಂಗೆ ಇವತ್ತು ನೋಡಿ. ಇತ್ತು ಕೂತೈತಿ, ಇಲ್ಲಿ ಕೂತೈತಿ.
ಜೈ ರಾಮ್ ಶ್ರೀರಾಮ್ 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 ಜೈ ರಾಮ್ ಜೈ ರಾಮ್.
ವಯಸ್ಸಾಗೈತೆ ಗಾಡ್ಡದ ಬಿಳಿ.
ಆಗುಂಬೆಯ ಪ್ರೇಮ ಸಂಜೆಯ.
ಇಲ್ಲೇ ಬರ್ತಾವ ಸುತ್ತಕ್ಕೆ ಸರಿ ರಂಡಿ.
ಮದುವೆ ಆಗಿ ಐದನೇ ಐದನೇ ವರ್ಷ ನಡ್ಯಾತೈತಿ. ಈಗ ನಾವು ಆಗುಂಬೆಗೆ ಬಂದೀವಿ. ಹನಿಮೂನ್ಕಂತೂ ಬರಲಿಲ್ಲ.
ಆಗೈತ್ಲ ನಿಮ್ಮನ.
ಹನಿಮೂನ್ ಎಲ್ಲಿ ನಿಮ್ಮ ಮನ್ಯಾಗ?
ಹ್ಞೂ, ಬೆಂಗಳೂರಾಗೆ.
ಆಗುಂಬೆ ಈಗ ಆಗುಂಬೆ ಕರ್ಕೊಂಡ್ ಬಂದಾರ ನೋಡ್ರಿ ನಮ್ಮ ಯಜಮಾನ್ರು.
ಹ್ಞೂ.
Thank you ಬಂಗಾರಿ. ಯಾಗು ಬಿಳಿ ಬಿಳಿ ಗಡ್ಡ ಹಾಕಾವು, ಬಿಳಿ ಕೂದ್ಲು ಹಾಕಾವು ನೋಡ್ರಿ. ಅಲ್ಲೇ ಒಂದು ಕೂತೈತಿ ನೋಡ್ರಿ ಗಿಡದಾಗ, ಅಲ್ಲೇ ಐತಿ ಗಿಡದಾಗ. ಆಗುಂಬೆಯ ಪ್ರೇಮ ಸಂಜೆ ಮುಗಿಸ್ಕೊಂಡು ಆಗುಂಬೆಗೆ ಬಂದಿದೀವಿ ಇವಾಗ.
ಗಾಡಿಗಳು ಹಾಕಕ್ಕೆ ಹೆಂಗ ಪಾಪ.
ಹೂವಾ ತಲಿ ತಲಿಗೆ ಏನಾಗೈತ್ರಿ ಅವಕ್ಕ? ಅಲ್ಲಿ ಎಷ್ಟು ಮಂಗಿ ಅದ ನೋಡ್ರಿ ಗಿಡದಾಗ, ಕಾಣತೈತಿಲ್ಲ ನಿಮ್ಗ? ಕೊಂಬೆಯಿಂದ ಕೊಂಬೆಗೆ ಹೈ ಜಂಪ್. ಅಯ್ಯೋ ಅಯ್ಯೋ, ಅಲ್ಲಿ ಸಣ್ಣ ಮರಿ ನೋಡಿ ಹೆಂಗ್ ಜೊತೆಲಾತೈತಿ.